ಇದು ಶಿವಭಕ್ತನಾದ Markandeya ಋಷಿಗಳ ಕಥೆ. ಹಿಂದಿನ ಕಾಲದಲ್ಲಿ ಮೃಕಂಡು ಮತ್ತು ಮರುದ್ವತಿ ಅಂತ ಋಷಿ ದಂಪತಿಗಳಿದ್ರು. ಅವರಿಬ್ಬರೂ ಶಿವಭಕ್ತರು. ಆದರೆ ಅನೇಕ ವರ್ಷಗಳಾದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಶಿವನೇ ನಮ್ಮ ಸಮಸ್ಯೆ ಪರಿಹಾರ ಮಾಡ್ತಾನೆ ಅಂತ ಶಿವನ ತಪಸ್ಸು ಮಾಡ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿ Shiva ಪ್ರತ್ಯಕ್ಷ ಆಗಿ ಏನು ಬೇಕು ಅಂತ ಕೇಳ್ತಾನೆ. ಇವರಿಬ್ಬರು ಮಗ ಬೇಕು ಅಂತ ಕೇಳ್ತಾರೆ. Shiva ಅವರಿಗೆ ಚಾಯ್ಸ್ ಕೊಡ್ತಾನೆ. ನಿಮಗೆ ಮೂರ್ಖನಾಗಿ 100 ವರ್ಷ ಬದುಕೋ ಮಗ ಬೇಕೋ ಅಥವಾ ಜ್ಞಾನಿಯಾಗಿ ಲೋಕ ಮೆಚ್ಚುವಂತಹ 16 ವರ್ಷ ಅಷ್ಟೇ ಬದುಕೋ ಮಗ ಬೇಕು ಅಂತ. ಮೃಕಂಡು ಋಷಿಗಳು ಒಂದು ಕ್ಷಣನೂ ಯೋಚನೆ ಮಾಡೋದಿಲ್ಲ. 16 ವರ್ಷ ಅಷ್ಟೇ ಬದುಕಿದ್ರೂ ಜ್ಞಾನಿಯಾದ ಲೋಕ ಮೆಚ್ಚುವಂತಹ ಮಗನನ್ನೇ ಕೊಡು ಅಂತ ಬೇಡ್ಕೋತಾರೆ. Shiva ತಥಾಸ್ತು ಅಂತ ಹೇಳಿ ಅದೃಶ್ಯ ಆಗ್ತಾನೆ. ಮುಂದೆ ಆ ಋಷಿಗಳಿಗೆ Markandeya ಅಂತ ಮಗ ಹುಟ್ಟುತ್ತಾನೆ. Markandeya ಹುಟ್ಟಿನಿಂದಾಗಲೂ ಅಸಾಧಾರಣ ಜ್ಞಾನಿ, ಅದ್ಭುತ ಬಾಲಕ. ಬೆಳೀತಾ ಬೆಳೀತಾ ಅವನ ಶಿವಭಕ್ತಿಯೂ ಬೆಳೀತು. ನೋಡ್ತಾ ನೋಡ್ತಾ 16 ವರ್ಷ ತುಂಬೋಕೆ ಸಮೀಪ ಬರ್ತಾ ಇದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಮಗ ಸತ್ತು ಹೋಗ್ತಾನೆ ಅಂತ ಅಪ್ಪ ಅಮ್ಮ ದುಃಖಿಸ್ತಾ ಇದ್ದಾರೆ. ಅವರ ಸ್ಥಿತಿ ನೋಡಿದ Markandeya ಅವರ ದುಃಖಕ್ಕೆ ಕಾರಣ ಕೇಳ್ತಾನೆ. ಅವರು ನಡೆದದ್ದನ್ನೆಲ್ಲ ಹೇಳ್ತಾರೆ. ನಿನ್ನ ಆಯುಷ್ಯ ಇರೋದು 16 ವರ್ಷ ಅಷ್ಟೇ, ಆದರೆ ನಿನ್ನ ಬಿಟ್ಟು ಬದುಕೋ ಶಕ್ತಿ ನಮಗಿಲ್ಲ ಅಂತ ಅಳ್ತಾರೆ. Markandeya ಹೇಳ್ತಾರೆ, ಚಿಂತೆ ಮಾಡಬೇಡಿ, ನಾನು ಶಿವನಿಗೆ ಶರಣು ಹೋಗ್ತೀನಿ, Shiva ನನ್ನನ್ನು ಖಂಡಿತ ಕಾಪಾಡ್ತಾನೆ ಅಂತ ಹೇಳಿ ಶಿವನ ಪೂಜೆಯಲ್ಲೇ ಮಗ್ನ ಆಗಿಬಿಡ್ತಾನೆ. ಅವನಿಗೆ 16 ವರ್ಷ ತುಂಬಿದಾಗ ಯಮನ ದೂತರು ಮಾರ್ಕಂಡೇಯನನ್ನು ಕರ್ಕೊಂಡು ಹೋಗೋಕೆ ಬರ್ತಾರೆ. ಆದರೆ ಶಿವನ ಧ್ಯಾನದಲ್ಲಿದ್ದ ಮಾರ್ಕಂಡೇಯನನ್ನು ಮುಟ್ಟೋಕೂ ಅವರಿಗೆ ಆಗೋದಿಲ್ಲ. ಬೇರೆ ದಾರಿ ಇಲ್ಲದೆ ಯಮನೇ ಬರ್ತಾನೆ. ನಿನ್ನ ಆಯಸ್ಸು ಮುಗೀತು, ಶಿವನ ಧ್ಯಾನ ನಿಲ್ಲಿಸಿ ನನ್ನ ಜೊತೆ ಬಾ ಅಂತ ಗದರಿಸ್ತಾನೆ. ಆದರೆ ಮಾರ್ಕಂಡೇಯನ ಶಿವಭಕ್ತಿ ಹೇಗಿತ್ತು ಅಂದರೆ, ನಾನು ಬರೋದಿಲ್ಲ, ನನ್ನ ಸ್ವಾಮಿ ಚಂದ್ರಶೇಖರ ಖಂಡಿತವಾಗಿಯೂ ನನ್ನನ್ನು ಕಾಪಾಡ್ತಾನೆ ಅಂತ ಗಟ್ಟಿಯಾಗಿ ಶಿವಲಿಂಗವನ್ನು ಅಪ್ಕೋತಾನೆ. ಆವಾಗ Markandeya ಮಾಡಿದ ಶಿವನ ಪ್ರಾರ್ಥನೆಯೇ ಚಂದ್ರಶೇಖರ ಅಷ್ಟಕ ಅನ್ನೋ ಸ್ತೋತ್ರ ಆಯಿತು ಅಂತ ಹೇಳಲಾಗುತ್ತೆ. ಆ ಸ್ತೋತ್ರದಲ್ಲಿ ಬರುತ್ತೆ, ಚಂದ್ರಶೇಖರ ಮಾಶ್ರಯೇ ಮಮ ಕಿಂ ಕರಿಷ್ಯತಿ ವೈಯಮ. ಚಂದ್ರಶೇಖರನ ಆಶ್ರಯದಲ್ಲಿರೋ ನನಗೆ ನೀನು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಯಮ ಅಂತ ಇದರ ಅರ್ಥ. ಮಾರ್ಕಂಡೇಯನ ಹಠ ನೋಡಿ ಯಮನಿಗೆ ಸಿಟ್ಟು ಬರುತ್ತೆ. ಅವನ ಪ್ರಾಣ ತೆಗೆಯೋಕೆ ಪಾಶ ಬೀಸ್ತಾನೆ. ಆದರೆ ಆ ಪಾಶ ಮಾರ್ಕಂಡೇಯನ ಕುತ್ತಿಗೆ ಜೊತೆ ಶಿವಲಿಂಗಕ್ಕೂ ಬೀಳುತ್ತೆ. ಆವಾಗ ಆ ಲಿಂಗದಿಂದ ಪರಮೇಶ್ವರ ಬರ್ತಾನೆ. How dare you Yama, ನನ್ನ ಭಕ್ತನ ಪ್ರಾಣ ತೆಗೆಯೋಕೆ ನಿನಗೆಷ್ಟು ಧೈರ್ಯ ಅಂತ ಒಮ್ಮೆ ತ್ರಿಶೂಲದಿಂದ ತಿಮಿದಿದ್ದಕ್ಕೆ ಯಮನ ಅಂತ್ಯನೇ ಆಗಿ ಹೋಗುತ್ತೆ. ಯಮನ ಅಂತ್ಯ ಮಾಡಿದ್ದಕ್ಕೆ ಶಿವನಿಗೆ ಕಾಲಕಾಲ, ಕಾಲಾಂತಕ ಅಂತನೂ ಕರೆಯೋದು. ಈ ಘಟನೆ ನೋಡಿ ಗಾಬರಿಯಾಗಿ ಇಂದ್ರಾದಿ ದೇವತೆಗಳೆಲ್ಲ ಓಡಿ ಬರ್ತಾರೆ. ಶಿವನಿಗೆ ಬೇಡ್ಕೋತಾರೆ, ಯಮ ಇಲ್ಲ ಅಂದ್ರೆ ಭೂಮಿ ಮೇಲಿನ ಹುಟ್ಟು ಸಾವಿನ ಬ್ಯಾಲೆನ್ಸ್ ಅಂದ್ರೆ ಸಮತೋಲನನೇ ತಪ್ಪಿ ಹೋಗುತ್ತೆ, ಯಮನಿಗೆ ಜೀವದಾನ ಮಾಡಿ ಅಂತ ಬೇಡ್ಕೋತಾರೆ. Shiva ಆಯ್ತು, ಆದ್ರೆ ಒಂದು ಕಂಡೀಷನ್, ನನ್ನ Bhakta Markandeya ಯಾವತ್ತಿಗೂ 16 ವರ್ಷದವನೇ ಆಗಿ ಚಿರಂಜೀವಿಯಾಗಿ ಇರ್ತಾನೆ, ಅಂದ್ರೆ ಅವನಿಗೆ ಮುಂದೆ ವಯಸ್ಸೇ ಆಗೋದಿಲ್ಲ.
ಈ ಕಂಡೀಷನ್ ಮೇಲೆ Shiva ಯಮನಿಗೆ ಜೀವದಾನ ಮಾಡ್ತಾನೆ. ಯಾರು ಊಹೇನೂ ಮಾಡಿರದ ಆಶೀರ್ವಾದವನ್ನು Shiva Markandeya ನಿಗೆ ಮಾಡ್ತಾನೆ. ಶಿವನಿಗೆ ಅದಕ್ಕೆ ಶಂಭು ಅಂತಾನೂ ಕರೆಯೋದು. ಎಲ್ಲ ಅಸಂಭವವನ್ನೂ ಸಂಭವ ಆಗಿಸೋನೆ ಶಂಭು. ಬಹಳ ವಿಚಿತ್ರ ನಮ್ಮ Shiva. ಸೃಷ್ಟಿಯ ಸಂಹಾರಕರ್ತನಾದ Shiva ಸಮುದ್ರ ಮಂಥನ ಸಮಯದಲ್ಲಿ ಬರುವ ವಿಷವನ್ನು ತಾನು ಕುಡಿದು ಸೃಷ್ಟಿಯನ್ನು ಕಾಪಾಡ್ತಾನೆ. ಇಡೀ ಬ್ರಹ್ಮಾಂಡದ ಶ್ರೇಷ್ಠ ವೈರಾಗಿ Shiva. ಆದರೆ ಶಿವಪಾರ್ವತಿಗಿಂತ ಮಿಗಿಲಾದ ಜೋಡಿ ಇದೆಯೇ? ಆದಿ ಯೋಗಿ Shiva, ಆದರೆ ನಟರಾಜ Shiva. ನಾಟ್ಯ, ಸಂಗೀತ, ನಾಟಕ ಎಲ್ಲ ಕಲೆಗಳ ಮೂಲನೂ Shiva. ಭೀಕರವಾಗಿರೋ ಮಹಾರುದ್ರ Shiva, ಆದರೆ ಸೌಮ್ಯ ಭೋಲೆನಾಥ Shiva. ಸ್ಮಶಾನದಂಥ ಅಪವಿತ್ರ ಸ್ಥಾನದಲ್ಲಿ ವಾಸ ಮಾಡೋ ಅಘೋರ Shiva, ಆದರೆ ತೀರ್ಥರಾಜ ಕಾಶಿಯಲ್ಲಿರೋ Vishwanatha Shiva. He is the pinnacle of all the great gunas that I know and that I don't know, and still he is nirguna. ಕನ್ನಡದಲ್ಲಿ ಹೇಳೋದಾದರೆ ಎಲ್ಲ ಗುಣಗಳ ಪರಾಕಾಷ್ಠೆಯೂ Shiva, ಆದರೂ ನಿರ್ಗುಣ Shiva. ಈಗ ಕಥೆಗೆ ವಾಪಸ್ ಬರೋಣ. Markandeya ಋಷಿಗಳ ಬಗ್ಗೆ ಒಂದೆರಡು ಇಂಟ್ರೆಸ್ಟಿಂಗ್ ಮಾಹಿತಿ ನೋಡೋಣ. 18 ಪುರಾಣಗಳಲ್ಲಿ ಒಂದಾದ Markandeya ಪುರಾಣ ಅವರಿಂದಲೇ ಬಂದದ್ದು. ಅದು Markandeya ಹಾಗೂ ಜೈಮಿನಿ ಋಷಿಗಳ ಸಂವಾದ. ದೇವಿ ಆರಾಧನೆಯಲ್ಲಿ ಮಹತ್ವವಾದ ದುರ್ಗಾ ಸಪ್ತಶತಿ Markandeya ಪುರಾಣದ ಭಾಗ. ಇನ್ನೊಂದು ಪ್ರಖ್ಯಾತವಾಗಿರುವ ಮಹಾಮೃತ್ಯುಂಜಯ ಮಂತ್ರವನ್ನು ಬರೆದಿದ್ದು Markandeya ಋಷಿಗಳೇ. ಆ ಮಂತ್ರವನ್ನು ನೀವೆಲ್ಲ ಕೇಳಿರ್ತೀರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಆ ಮಂತ್ರದ ಧ್ಯಾನದಿಂದಲೇ Shiva ಪ್ರಸನ್ನ ಆಗಿ Markandeya ರಿಗೆ ಚಿರಂಜೀವಿಯಾಗಿರೋ ಆಶೀರ್ವಾದ ಕೊಟ್ಟಿದ್ದಲ್ಲದೆ ಆ ಮಂತ್ರದ ಪಠಣೆ ಮಾಡೋರ್ಗೆ ಅಕಾಲ ಮೃತ್ಯು ಬರೋದಿಲ್ಲ ಅನ್ನೋ ಆಶೀರ್ವಾದವನ್ನೂ ಕೊಟ್ಟ ಅನ್ನೋದು ನಂಬಿಕೆ. ಈ ಕಥೆ ಬಂದಿದ್ದು ತಮಿಳು ಸಂಪ್ರದಾಯದಿಂದ. ಭಕ್ತಿ ದೃಢವಾಗಿದ್ದರೆ ಮೃತ್ಯುವಂತಹ ಕಷ್ಟವನ್ನೂ Shiva ದೂರ ಮಾಡ್ತಾನೆ ಅಂತ ತೋರಿಸಿದ ಅದ್ಭುತ ಕತೆ. ಅಂತಹ ಭಕ್ತವತ್ಸಲ ಶಿವನನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು Shivaratri ಬಂದಾಗ ಪೂಜಿಸುವುದನ್ನು ಮರಿಬೇಡಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದಂ ನ ಮಮ ಶಿವಾರ್ಪಣ ಮಸ್ತು. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.